Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಒಂದಾದ ಜೋಡಿ. ಸರ್, ಬಳ್ಳಾರಿಗೆ ಹೋಗುವ ಟ್ರೈನ್ ಎಷ್ಟು ಗಂಟೆಗೆ ಬರುವುದು? ಅದು ಹತ್ತು ಗಂಟೆಗೆ madam. Sir, platform number? Platform number four. ಧನ್ಯವಾದಗಳು ಸರ್. ನಾನು ಪ್ಲಾಟ್ಫಾರ್ಮ್ ಫೋರ್ಗೆ ಬಂದು ನಿಂತೆ. ಆಗ ಇನ್ನೂ ಸಮಯ ಒಂಬತ್ತು ಮೂವತ್ತು. ಹಾಗೆ ಸುಮ್ಮನೆ ಯೋಚಿಸುತ್ತಾ ಬೆಂಚಿನ ಮೇಲೆ ಕುಳಿತೆ. ಸುಮ್ಮನೆ ಕೂತ ಮನಸ್ಸು ಸುಮ್ಮನಿರುವುದೇ. ಜೀವನದ ಹಳೆಯ ಸಂಗತಿಗಳನ್ನು ನೆನಪಿಸಲು ಶುರು ಮಾಡಿದ್ದು. ನನ್ನ ಹೆಸರು ನರ್ಮದಾ. ಬಳ್ಳಾರಿ ಸಮೀಪದ ಸಣ್ಣದೊಂದು ಹಳ್ಳಿ. ಹೆಚ್ಚಿಗೆ ಓದದೇ ಇದ್ದರೂ ಪಿ ಯು ಮುಗಿಸಿದ್ದೆ. ಮುಂದೆ ಓದಲು ಮನಸ್ಸು ಬರಲಿಲ್ಲ. ಕೆಲಸಕ್ಕೆ ಸೇರಿಕೊಂಡೆ. ಅಪ್ಪ, ಅಮ್ಮ, ಕೆಲಸ, ಬಂಧು ಬಳಗ ಎಲ್ಲವೂ ಸುಂದರವಾಗಿತ್ತು. ಆದರೆ ಅಯ್ಯೋ, ಯಾರೋ ನನ್ನ ಲಗೇಜ್ ಎಡವಿ ಬಿದ್ದರು. ನಾನು ಹಾಗೆ ನೋಡುತ್ತಾ ನಿಂತೆ. ಅದೇಕೋ ಅವನ ಮೇಲೆಬ್ಬಿಸಲು ಮನವು ಹಿಂದೇಟು ಹಾಕಿತ್ತು. ಪಾಪ, ಅವನಾಗೆ ಮೇಲೆದ್ದ. ನಾನು ಕೋಪದಲ್ಲಿಯೇ ಸ್ವಲ್ಪ ಕಣ್ಣನ್ನು ಕೆಳಗೆ ಬಿಟ್ಕೊಂಡು ನೋಡ್ಕೊಂಡು ಬರಬೇಕು ತಾನೆ ಅಂದೆ. ಅದಕ್ಕೆ ಅವನು ಏನೂ ಉತ್ತರಿಸದೆ ಸುಮ್ಮನೆ ನಿಂತಿದ್ದ. ಅವನು ಉತ್ತರ ಕೊಡದ ಕಾರಣ ನಾನು ಸುಮ್ಮನಾದೆ. ಮುಗುಳ್ನಗುತ್ತಾ ಹಾಗೆಯೇ ನಿಂತಿದ್ದ ಆ ಹುಡುಗ. ನಾನು ಮನದಲ್ಲಿ ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಆ ಹುಡುಗ ಅವರಿಗೆ ಬೈಯುತ್ತಿದ್ದ ಅನ್ನಿಸಿತು. ನಾನು ಸುಮ್ಮನೆ ಬೆಂಚಿನ ಮೇಲೆ ಕುಳಿತೆ. ಅವನು ನನ್ನ ಪಕ್ಕದ ಬೆಂಚಿನಲ್ಲಿ ನನ್ನನ್ನೇ ನೋಡುತ್ತಾ ಕುಳಿತ. ಅಂದು ಅಷ್ಟೇನು ಜನ ರೈಲ್ವೆ ಸ್ಟೇಷನ್ನಲ್ಲಿ ಇರಲಿಲ್ಲ. ಸರಿಯಾಗಿ ಹತ್ತು ಗಂಟೆಗೆ ಟ್ರೈನ್ ಬಂದು ನಿಂತಿತ್ತು. ಟಿಕೆಟ್ ಬುಕ್ ಮಾಡಿದ್ದರಿಂದ ನನ್ನ ಸೀಟ್ ರಿಸರ್ವೇಷನ್ ಆಗಿತ್ತು. ಟ್ರೈನ್ ಒಳಗೆ ಹೋದೆ. ಹೋಗಿ ಕಿಟಕಿಯ ಪಕ್ಕ ಕುಳಿತುಕೊಂಡೆ. ಅಲ್ಲಿಗೆ ಆಗಲೇ ಕೆಳಗೆ ಬಿದ್ದಿದ್ದನಲ್ಲ ಆ ಹುಡುಗ ಕೂಡ ನನ್ನ ಎದುರುಗಡೆ ಸೀಟಿನಲ್ಲಿ ಕುಳಿತುಕೊಂಡಿದ್ದ. ನಾನವನನ್ನು ನೋಡಿ ಮುಖ ಸಪ್ಪಗೆ ಮಾಡಿಕೊಂಡು ಸುಮ್ಮನೆ ಕುಳಿತೆ. ಅವನು ನನ್ನನ್ನೇ ಗಮನಿಸುತ್ತಿದ್ದಾನೆ ಅಂತ ಅನಿಸ್ತು. ನಾನು ಅದನ್ನೆಲ್ಲ ತಲೆಗೆ ಹಾಕಿಕೊಳ್ಳದೆ ಪುಸ್ತಕ ಓದುತ್ತಾ ಇದ್ದೆ. ನಾನು ಇವನು ಒಬ್ಬನೇ ಬಂದಿರಬಹುದು ಎಂದು ಅಂದುಕೊಂಡೆ. ಆದರೆ ಇವನ ಫ್ರೆಂಡ್ಸ್ ಸೈನ್ಯವೇ ಅಲ್ಲಿತ್ತು. ಎಲ್ಲರೂ ಅವನ ಹತ್ತಿರವೇ ಅಕ್ಕಪಕ್ಕದಲ್ಲಿ ಬಂದು ಕೂತರು. ಅಬ್ಬಾ, ಅದೆಷ್ಟು ಮಾತಾಡುತ್ತಿದ್ದರೋ ನನಗೆ ತಲೆನೋವುದಕ್ಕೆ ಶುರುವಾಗಿತ್ತು. ಮನಸ್ಸು ಇದೆಲ್ಲವನ್ನೂ ಸಹಿಸುವುದು ಕಷ್ಟವೆನಿಸುತ್ತಿದೆ. ಅವರೆಲ್ಲ ಮಾತು ತಲೆಯನ್ನು ಹೊಡೆಯುವಂತೆ ಭಾಸವಾಗುತ್ತಿದೆ. ಎಂತಹ ದುಸ್ಥಿತಿ ಇದು ನನಗೆ. ಎಲ್ಲವೂ ನನಗೆ ಆಗಬೇಕು, ಇನ್ನೂ ಆಗಬೇಕು. ಸಮಸ್ಯೆಗಳ ಸರಮಾಲೆ ನನ್ನನ್ನು ಆವರಿಸಬೇಕು ಅಂತ ಅನಿಸುತ್ತಿದೆ. ಹಾಗೆ ಹಳೆಯದೆಲ್ಲ ಒಂದೊಮ್ಮೆ ನೆನಪಿಗೆ ಬಂದು ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿಯತೊಡಗಿತು. ಅಷ್ಟರಲ್ಲಿ ನನ್ನ ಪಕ್ಕ ಯಾರೋ ವ್ಯಕ್ತಿ ಬಂದು ಕೂತರು. ನೋಡುವುದಕ್ಕೆ ತುಂಬ ಡೀಸೆಂಟಾಗಿ ಇದ್ದ ಹಾಗೆ ಕುಳಿತ. ನಾನು ನೋಡಿದರೂ ನೋಡದ ಹಾಗೆ ಬುಕ್ಸ್ ಓದುತ್ತಾ ಕುಳಿತೆ. ಅವನು ಅದು ಇದು ಮಾತನಾಡುತ್ತಿದ್ದ. ನನಗೆ ಕೇಳಿದರೂ ಕೇಳದ ಹಾಗೆ ಇದ್ದೆ. ಆ ವ್ಯಕ್ತಿ ತಲೆ ತಿನ್ನೋ ಪಾರ್ಟಿ ಅಂತ ಅವರ ಮುಖ ನೋಡಿದ್ರೇನೆ ಹೇಳಬಹುದು.
ಒಂದೈದು ನಿಮಿಷ ಆದ ಮೇಲೆ ನನಗೆ ಇಷ್ಟವಾದ ಹಾಡು ಕಿವಿಗೆ ಕೇಳಿಸಿತು. ನಾನು ಹಾಗೆ ಬುಕ್ಸ್ ಸರಿಸಿ ಎಲ್ಲಿಂದ ಬರುವುದು ಆ ಹಾಡು ಎಂದು ನೋಡಿದೆ. ಅದು ಒಂದು ವ್ಯಕ್ತಿಯ ಫೋನಿನ ರಿಂಗ್ ಟೋನ್. ಅದನ್ನು ಕೇಳಿದ್ದೇ ತಡ ನನ್ನ ಕಣ್ಣಿನಿಂದ ಇನ್ನೂ ಜಲಧಾರೆ ಹೆಚ್ಚಾಯಿತು. ಆ ಹಾಡೇ ನಗುವ ನಯನ ಮಧುರ ಮೌನ. ಅದೆಷ್ಟು ಚಂದ ಈ ಹಾಡು, ಅದೆಷ್ಟು ಭಾವನೆಗಳು ತುಂಬಿದೆ ಈ ಹಾಡಿನಲ್ಲಿ. ತಕ್ಷಣ ನಾನು ಆ ವ್ಯಕ್ತಿಯನ್ನು ನೋಡಿದೆ. ಆ ರಿಂಗ್ಟೋನ ವ್ಯಕ್ತಿ ಬಂದು ನಮ್ಮ ಎದುರಿನ ಸೀಟಿನಲ್ಲಿ ಆ ಹುಡುಗನ ಪಕ್ಕದಲ್ಲಿ ಕುಳಿತ. ಕಣ್ಣೀರು ಕಾಣಬಾರದೆಂದು ಅಡ್ಡವಾಗಿ ಪುಸ್ತಕವನ್ನು ಹಿಡಿದಿದ್ದೆ. ಅಷ್ಟರಲ್ಲಿ ಟ್ರೈನ್ ಹೊರಟಿತು. ನನ್ನ ಮನಸ್ಸಿನ ತಳಮಳಗಳೆಲ್ಲ ಆ ಟ್ರೈನ್ ಹೋಗುವ ಸ್ಪೀಡ್ನಂತೆ ಹೊರಡತೊಡಗಿತು. ಮನವು ಗೊಂದಲದ ಗೂಡಾಯಿತು. ಆ ವ್ಯಕ್ತಿ ಮತ್ತು ಆ ಹುಡುಗ ಇಬ್ಬರು ಲೋಕಾಭಿಮಾನವಾಗಿ ಮಾತನಾಡಲು ಶುರು ಮಾಡಿದ್ದರು ಆಗಲೇ. ಆಗಾಗ ಅವರ ಮಾತು ಕಿವಿಗೆ ಬೀಳುತ್ತಿತ್ತು. ಇಬ್ಬರೂ ಅವರವರ ಪರಿಚಯ ಮಾಡಿಕೊಳ್ಳುತ್ತಿದ್ದರು. ಆ ಹುಡುಗ ತನ್ನ ಹೆಸರು ಹರ್ಷ, ಆಗಲೇ ಲಗೇಜ್ ಎಡವಿ ಬಿದ್ದವ. ಇಂಜಿನಿಯರ್ ಮಾಡುತ್ತಿದ್ದೇನೆ, ಈಗ ಬಳ್ಳಾರಿಯಲ್ಲಿ ನನ್ನ ಫ್ರೆಂಡ್ ಮದುವೆಗೆ ಹೋಗುತ್ತಿದ್ದೇವೆ ಎಂದು ಹೇಳಿದ. ನನ್ನ ಪಕ್ಕ ಕುಳಿತ ವ್ಯಕ್ತಿ ಅವರಾಗೆ ನನ್ನ ಹೆಸರು ಕರಣ್ ಅಂತ ಪರಿಚಯಿಸಿಕೊಂಡ. ನನ್ನ ಕಡೆ ತಿರುಗಿ ನೋಡಿ, ಮೇಡಮ್ ನಿಮ್ಮ ಹೆಸರು ಅಂತ ಕೇಳಿದ. ನಾನವನಿಗೆ ಏನೂ ಪ್ರತಿಕ್ರಿಯಿಸದೆ ಸುಮ್ಮನಾದೆ. ಅವನು ಮತ್ತೆ ಮೇಡಮ್ ಮೂಕಿ ಇರಬೇಕು ಅನ್ಸುತ್ತೆ ಅಂದ. ನನಗೆ ಮೈಯೆಲ್ಲ ಉರಿದು ಹೋಯಿತು. ನನ್ನ ಹೆಸರು ಕಟ್ಕೊಂಡು ನಿಮ್ಗೇನಾಗಬೇಕು, ಸುಮ್ಮನೆ ತೆಪ್ಪಗೆ ಕೂತ್ಕೊಳ್ಳಿ ಅಂತ ರೇಗಿದೆ. ಅಯ್ಯೋ ಮೇಡಮ್ಗೆ ಕೋಪ ಬಂತು ಅಂತ ಒಳ್ಳೆ ಹುಚ್ಚನ ಥರ ಆಡುತ್ತಿದ್ದ. ನಂತರ ಇನ್ನೊಬ್ಬ ವ್ಯಕ್ತಿ, ಅದೇ ರಿಂಗ್ಟೋನ್ ವ್ಯಕ್ತಿ, ನನ್ನ ಹೆಸರು ಸಾಗರ್, ನಾನೊಬ್ಬ ಬಿಸ್ನೆಸ್ ಮ್ಯಾನ್, ನಾನು ಸಹ ಬಳ್ಳಾರಿಗೆ ಹೋಗುತ್ತಿದ್ದೇನೆ ನನ್ನ ಮುದ್ದು ಪ್ರೀತಿಯನ್ನು ಮತ್ತೆ ಪಡೆದುಕೊಳ್ಳಲು. ಹರ್ಷ, ಏನ್ ಸರ್ ಹೇಳ್ತಿರೋದು? ನಿಮ್ಮ ಪ್ರೀತಿನ ಮತ್ತೆ ಪಡೆಯೋಕ? ಕೇಳೋಕೆ ಇಂಟ್ರೆಸ್ಟಿಂಗ್ ಆಗಿದೆ, ಹೇಳಿ ಸರ್, ಏನದು ನಿಮ್ಮ ಕತೆ? ನನ್ನ ಪಕ್ಕ ಇದ್ದ ಕರಣ್, ಅಯ್ಯೋ ಲವ್ ಸ್ಟೋರಿನಾ, ಕೇಳೋಕೆ ಬೋರ್ ಆಗುತ್ತೆ, ಬೇಡ ಬಿಡ್ರಿ ಸಾಗರ್, ಹೇಳ್ಬೇಡಿ ಅಂದ. ಹರ್ಷ ಅವನನ್ನು ಹುರಿಗಣ್ಣಿನಿಂದ ನೋಡುತ್ತಾ ಸಾಗರ್ಗೆ, ಹೇಳಿ ಸರ್ ನಿಮ್ಮ ಕತೆ ಅಂತ ಚಿಕ್ಕ ಮಕ್ಕಳು ಹಠ ಹಿಡಿದು ಕೇಳುವ ರೀತಿ ಕೇಳುತ್ತಿದ್ದ. ಅಯ್ಯೋ ಹರ್ಷ ಅವರೇ, ನೋಡಿ, ಪ್ರೀತಿ ಅನ್ನೋದು ಕಳೆದುಕೊಳ್ಳುವುದು ಅಲ್ಲ, ಕಳೆದು ಹೋಗುವುದಕ್ಕೂ ಸಾಧ್ಯವಿಲ್ಲ. ಪ್ರೀತಿಯೊಂದು ಅವಿನಾಭಾವ ಸಂಬಂಧ, ಒಬ್ಬರನ್ನು ಒಬ್ಬರು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಭಾವನೆಗಳ ಲಹರಿ ಅದು. ಪ್ರೀತಿಯು ಎಂದೂ ಸಾಯುವುದಿಲ್ಲ, ಪ್ರೀತಿಯ ಸಹಿಸಿ ಬದುಕಲು ಯಾರಿಗೂ ಸಾಧ್ಯವಿಲ್ಲ. ವಾ ವಾ ಸಾಗರ್ ಸರ್, ಸೂಪರ್, ಅದ್ಭುತವಾಗಿ ಹೇಳಿದ್ದೀರಾ ಎಂದೆನು.
ಆಗ ಸಾಗರ್ ತನ್ನ ಹಿಂದಿನ ಪ್ರೀತಿಯ ಬಗ್ಗೆ ಹೇಳಲು ಶುರು ಮಾಡಿದ. ನನ್ನ ಪ್ರೀತಿಯ ಹುಡುಗಿ ಹೆಸರು ಚಿನ್ನು. ಅವಳನ್ನು ನಾನು ಇದೇ ಟ್ರೈನ್ನಲ್ಲಿ ಮೊದಲ ಬಾರಿ ನೋಡಿದ್ದು. ನೋಡಿದ್ದ ಮೊದಲನೇ ನೋಟದಲ್ಲೇ ತುಂಬ ಹಿಡಿಸಿದಳು. ಮದುವೆ ಅಂತ ಆದರೆ ಇವಳನ್ನೇ ಆಗಬೇಕೆಂದು ಅಂದೇ ನಿರ್ಧರಿಸಿದೆ. ಅದು ಹೇಗೋ ಅವಳ ಮನಸ್ಸನ್ನು ಗೆದ್ದು ಅವಳ ನಂಬರನ್ನು ಪಡೆದಿದ್ದೆ. ನಮ್ಮಿಬ್ಬರ ಪ್ರೀತಿ ಯಾವುದೇ ತಂಟೆ ತಕರಾರಿಲ್ಲದೆ ಎರಡು ವರ್ಷ ದಾಟಿತು. ನಾನು ನನ್ನ ಜೀವನದಲ್ಲಿ ಒಳ್ಳೆಯ ಸ್ಥಿತಿಯಲ್ಲಿ ಇದ್ದೆ. ನನ್ನ ಚಿನ್ನುವಿನ ಮನೆಯೊಂದಿಗೆ ಸಮಸ್ಯೆಗಳು ಶುರುವಾದವು. ಅವರೆಲ್ಲರಿಗೂ ನಮ್ಮಿಬ್ಬರ ಪ್ರೀತಿ ಗೊತ್ತಾಯಿತು. ಅವರವಳಿಗೆ ಮದುವೆ ಮಾಡಲು ಮುಂದಾದರು. ಇನ್ನೊಂದು ಕ್ಷಣವೂ ತಡಮಾಡುವುದು ಬೇಡವೆಂದು ನಾನು ಚಿನ್ನುವನ್ನು ಅವರ ಮನೆಯಿಂದ ಕರೆದುಕೊಂಡು ಬಂದೆ. ಅವರೆಲ್ಲರನ್ನೂ ಎದುರು ಹಾಕಿಕೊಂಡು ಇಬ್ಬರು ಬೆಂಗಳೂರಿಗೆ ಬಂದ ನಂತರ ನಿಜವಾದ ಸಮಸ್ಯೆ ಶುರುವಾಗಿದ್ದು. ಬೆಂಗಳೂರಿಗೆ ಬಂದ ಮೇಲೆ ನಮ್ಮ ಮನೆಯಲ್ಲಿ ಅಪ್ಪನಿಗೋ ಅಮ್ಮನಿಗೋ ಅದು ಗೊತ್ತಾದರೆ ಇಬ್ಬರೂ ವಯಸ್ಸಾದವರು, ಅವರಿಗೆ ಏನಾಗುವುದು ಎಂದು ಹೆದರಿದೆ. ಅವರ ಹೆದರಿಕೆ ಒಂದು ಕಡೆಯಾದರೆ ಚಿನ್ನು ಒಬ್ಬಳೇ ಇರುತ್ತಾಳೆ ಎಂಬ ಹೆದರಿಕೆ ಇನ್ನೊಂದು ಕಡೆ. ಅವಳು ಒಬ್ಬಳೇ ಇರುವುದು ಸರಿ ಕಾಣದೆ ನನ್ನ ಫ್ರೆಂಡ್ನ ಸಹಾಯದಿಂದ ಇಬ್ಬರು ರಿಜಿಸ್ಟರ್ ಮದುವೆ ಕೂಡ ಆದೆವು. ಇಬ್ಬರು ಬೇರೆ ಮನೆ ಮಾಡಿ ಅಲ್ಲಿಯೇ ಇದ್ದೆವು. ಹಾಗೊಮ್ಮೆ ಈಗೊಮ್ಮೆ ಕೆಲಸ ಎಂದು ಅಪ್ಪ ಅಮ್ಮನಿಗೆ ಸುಳ್ಳು ಹೇಳಿ ಚಿನ್ನುವಿನೊಂದಿಗೆ ಸಮಯ ಕಳೆಯುತ್ತಿದ್ದೆ. ಇಬ್ಬರು ಸುಖವಾಗಿ ಎರಡು ವರ್ಷಗಳ ಕಾಲ ಸಂಸಾರ ನಡೆಸಿದ್ದೆವು. ನಮ್ಮಿಬ್ಬರ ಪ್ರೀತಿಗೆ ಮಿತಿಯೇ ಇರಲಿಲ್ಲ. ಅಷ್ಟು ಅನ್ಯೋನ್ಯವಾಗಿದ್ದೆವು. ಒಂದು ಬಾರಿಯೂ ಅವಳ ಮೇಲೆ ಕೈ ಮಾಡಿರಲಿಲ್ಲ. ಆದರೆ ಆದರೆ ಮುಂದೆ ಏನಾಯಿತು ಸರ್ ಎಂದು ಹರ್ಷ ಕೇಳತೊಡಗಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಇಡ್ಲಿ ವಡೆ ಇಡ್ಲಿ ವಡೆ ಅಂತ ಮಾರುವವರು ಕೂಗುತ್ತಾ ಬಂದರು. ಆಗ ಸಾಗರ್, ನೋಡಿ ಹರ್ಷ, ಆಮೇಲೆ ಬೇಕಾದರೆ ಕತೆ ಮುಂದುವರಿಸಿದರಾಯಿತು. ಈಗ ಸಮಯವನ್ನು ನೋಡಿ, ಒಂದು ಮೂವತ್ತಾಗಿದೆ, ಬನ್ನಿ ಊಟ ಮಾಡೋಣ. ಸರಿ ಸರ್, ಹಾಗೆ ಆಗಲಿ, ಕೊಡಪ್ಪ ಎಂದು ಹತ್ತು ಪ್ಲೇಟ್ ಇಡ್ಲಿ ವಡೆಯನ್ನು ತೆಗೆದುಕೊಂಡ. ಅವನ ಫ್ರೆಂಡ್ಸ್ ಎಲ್ಲರಿಗೂ ಕೊಟ್ಟ, ಹಾಗೆ ಸಾಗರ್ಗೂ ಕೊಟ್ಟ, ಕರಣ್ ಅವರಿಗೂ ಕೊಟ್ಟ. ನನಗೆ ಯಾವ ಊಟವೂ ಬೇಡವೆನಿಸಿತು. ಊಟವನ್ನು ತೆಗೆದುಕೊಳ್ಳದೆ ಸುಮ್ಮನೆ ಕೂತಿದ್ದೆ. ಆದರೆ ಹರ್ಷ ನನಗೂ ಸೇರಿಸಿಯೇ ಊಟ ತೆಗೆದುಕೊಂಡಿದ್ದ. ನಾ ಬೇಡವೆಂದರೂ ಒತ್ತಾಯಿಸಿ ಪ್ಲೀಸ್ ಪ್ಲೀಸ್ ತೆಗೆದುಕೊಳ್ಳಿ ಎಂದ. ನನಗೂ ಹೊಟ್ಟೆ ಹಸಿದಿದ್ದ ಕಾರಣ ಸುಮ್ಮನೆ ತೆಗೆದುಕೊಂಡು ತಿಂದೆ. Thanks ಹೇಳಿದೆ. ಅದಕ್ಕೆ ಹರ್ಷ thanks ಎಲ್ಲ ಬೇಡ ಮೇಡಮ್ ಎಂದಿದ್ದ. ಎಲ್ಲರದು ಊಟ ಆದ ಮೇಲೆ ಹರ್ಷ ಮುಂದೆ ಏನಾಯ್ತು ಎಂದು ಸಾಗರ್ಗೆ ಕೇಳತೊಡಗಿದ. ಆಗ ಸಾಗರ್, ನನ್ನದು ಹಾಗಿರಲಿ, ನಿಮ್ಮ ಕತೆ ಹೇಳಿ ಹರ್ಷ. ನನ್ನ ಕತೆ ಏನೂ ಇಲ್ಲ sir, friends, party, trip, bike riding, ಅಪ್ಪ ಅಮ್ಮ, ಫ್ಯಾಮಿಲಿ, ಇಷ್ಟೇ ಸರ್ ನನ್ನ ಲೈಫ್. ಆಗ ಅವನ ಫ್ರೆಂಡ್ಸ್ ಎಲ್ಲರೂ ಹಾಗಾದರೆ ಲವ್ ಇಲ್ವೇನೋ ನಮ್ಮ ಸರ್ ಲೈಫಲ್ಲಿ ಅಂತ ರೇಗಿಸುತ್ತಿದ್ದರು. ಹೇ ಸುಮ್ಮನಿರೋ ಮಾರಾಯರ ತರ್ಲೆಗಳ, ಹೇ ಹೇಳು ಪರವಾಗಿಲ್ಲ, ಸಾಗರ್ ಸರ್ ಕೂಡ ನಮ್ಮವರೇ ಅಲ್ವಾ ಅಂತ ಫ್ರೆಂಡ್ಸ್ ಹೇಳುತ್ತಿದ್ದರು. ಸರಿ ಸಾಗರ್ ಸರ್, ಹೇಳುತ್ತೀನಿ.
ಫಸ್ಟ್ ಟೈಮ್ ಒಂದು ಹುಡುಗಿ ಮೇಲೆ ಲವ್ ಆಗಿದೆ, ಅದನ್ನು ಕಂಟಿನ್ಯೂ ಮಾಡಿ ಮದುವೆವರೆಗೂ ಪ್ಲ್ಯಾನ್ ಮಾಡಿದ್ದೀನಿ. ಮುಂದೆ ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಆಗ ಕರಣ್, ಬಿಡಪ್ಪ, ಮುಂದೆ ಏನೂ ಆಗಲ್ಲ, ನಿನ್ನ ಭವಿಷ್ಯ ನಮ್ಮೆಲ್ಲರ ಕಣ್ಣ ಮುಂದೆನೇ ಇದೆ ಅಂತ ನನ್ನ ಕಡೆ ನೋಡಿದ, ವ್ಯಂಗ್ಯವಾಗಿ ಹೇಳಿದ. ನನಗೆ ಇವನೊಬ್ಬ ಎಲ್ಲದಕ್ಕೂ ಮೂಗು ತೋರಿಸೋ ಅಧಿಕ ಪ್ರಸಂಗಿ ಇರಬೇಕು ಎನಿಸಿದ. ಆಗ ಸಾಗರ್, ವಾವ್ ಸೂಪರ್ ಹರ್ಷ, ನೀ ಪ್ರೀತಿ ಮಾಡುವ ವಿಷಯ ಆ ಹುಡುಗಿಗೆ ಗೊತ್ತು ತಾನೇ? ಹರ್ಷ, ಇಲ್ಲ ಸರ್, ಇನ್ನೂ ಆ ಹುಡುಗಿಗೆ ಆ ವಿಚಾರ ಗೊತ್ತಿಲ್ಲ. ಅಯ್ಯೋ ಹರ್ಷ, ನೀವು ಮೊದಲು ಆ ಹುಡುಗಿಗೆ ವಿಚಾರ ಹೇಳಿ, ಹೇಳಿಲ್ಲ ಅಂದರೆ ನಿಮ್ಗಿಂತ ಮೊದಲೇ ಯಾರಾದರೂ ಬೇರೆಯವರೋ ಅವರನ್ನು ಹಾರಿಸಿಕೊಂಡು ಹೋದಾರೋ ಎಂದು ನಕ್ಕ. ಸರಿ ಸರ್, ಆಯಿತು ಹೇಳ್ತೀನಿ. ನರ್ಮದಾ ಕಡೆ ತಿರುಗಿ, ಹಾ ಮೇಡಮ್, ನಿಮ್ಮ ಹೆಸರೇನು? ನಾನು ತಡವರಿಸುತ್ತಾ ನರ್ಮದಾ ಅಂದೆ. ಅವನು ಮತ್ತೆ ಏನನ್ನೂ ಕೇಳಲಿಲ್ಲ. ಎಲ್ಲರೂ ಅದೆಷ್ಟು ಮಾತನಾಡುತ್ತಿದ್ದರು, ಒಂದು ನಿಮಿಷ ಸಹ ಅವರೆಲ್ಲರ ಬಾಯಿ ಸುಮ್ಮನಿರುತ್ತಿರಲಿಲ್ಲ. ಅವರ ನಗು, ಅವರ ತಲಹರಟೆ ಅದೇಕೋ ನನಗೆ ಸಹಿಸಲಾಗಲಿಲ್ಲ. ಆಗಾಗ ಈ ಕರಣ್ ಕಾಡು ಮನುಷ್ಯನ ಥರ ಗೊರಕೆ ಹೊಡೆಯುತ್ತಿದ್ದ. ಆಗಾಗ ಅತ್ತಗೊಳಿ ಇತ್ತಗೊಳಿ ಅಂತ ಹಿಂಸಿಸುತ್ತಿದ್ದ. ನಾನು ಎಷ್ಟು ಬೇಡವೆಂದರೂ ಕೇಳುತ್ತಿರಲಿಲ್ಲ. ಜೊತೆಗೆ ಟ್ರೈನ್ ಸೌಂಡ್ ಬೇರೆ, ನನಗೆ ತಲೆ ಸುತ್ತಿದ್ದ ಅನುಭವ ಬೇರೆ ಆಗುತ್ತಿತ್ತು. ಅವರ ಮಾತನ್ನೆಲ್ಲ ಕೇಳಲಾಗದೆ ಮೇಲೆದ್ದು, ಸ್ವಲ್ಪ ನಿಧಾನಕ್ಕೆ ಮಾತನಾಡಬಾರದಾ ಎಂದು ಕೋಪದಲ್ಲಿ ಕುಳಿತುಕೊಂಡೆ. ಕರಣ್ ಕಡೆ ಒಂದೊಮ್ಮೆ ನೋಡಿ, ಇನ್ನೊಂದ್ಸಲ ಅದು ಬೇಕಾ ಇದು ಬೇಕಾ ಅಂತ ಕೇಳಿದ್ಯೋ ಮಗನೇ, ನಿನ್ನ ಈ ಟ್ರೈನ್ ಇಳಿಯೋ ಅಷ್ಟರಲ್ಲಿ ನಿನಗೆ ಒಂದು ಗತಿ ಕಾಣಿಸ್ತೀನಿ, ಹುಷಾರ್ ಅಂತ ಯಾರಿಗೂ ಕೇಳಿಸದೆ ಅವನಿಗೆ ಒಬ್ಬನಿಗೆ ಕೇಳುವ ಹಾಗೆ ಹೇಳಿ ಕುಳಿತೆ. ಎಲ್ಲರೂ ಒಂದು ಹದಿನೈದು ನಿಮಿಷ ಸುಮ್ಮನಿದ್ದರು, ಯಾರೂ ಮಾತನಾಡಲಿಲ್ಲ. ಕರಣ್ ಅಂತೂ ತುಟಿ ಬಿಚ್ಚಿರಲಿಲ್ಲ. ಆಮೇಲೆ ಆ ಹರ್ಷ ಸುಮ್ಮನಿರ್ಬೇಕಲ್ಲ, ಸಾಗರ್ಗೆ ನೆಕ್ಸ್ಟ್ ಏನಾಯಿತು ಎಂದು ಹೇಳುವಂತೆ ಬೆಂಬಲ ಬಿದ್ದ. ಸಾಗರ್ ಹೇಳಲು ಮುಂದಾದ. ಎರಡು ವರ್ಷದಿಂದ ಅಮ್ಮನಿಗೆ ಮದುವೆ ಆಗ್ತೀನಿ ಆಗ್ತೀನಿ ಅಂತ ಯಾಮಾರಿಸಿಕೊಂಡು ಬಂದೆ. ಅವರಿಗೆ ಚಿನ್ನೂನ ಮದುವೆ ಆಗಿದ್ದೀನಿ ಅಂತ ಗೊತ್ತಿರಲಿಲ್ಲ. ಗೊತ್ತಾದ್ರೂ ಹೇಗೋ ನಿಭಾಯಿಸುತ್ತಿದ್ದೆ ಅವರನ್ನು. ಅವರಿಂದ ಯಾವ ಪ್ರಾಬ್ಲಮ್ ಇರಲಿಲ್ಲ. ಸಮಸ್ಯೆ ಶುರುವಾಗಿದ್ದು ತನ್ಮಯಿಯಿಂದ. ತುಂಬ ದಿವಸದಿಂದ ನಾನು ಯಾವುದೋ ವಿಚಾರದಲ್ಲಿ ತಲೆ ಕೆಡಿಸಿಕೊಂಡಿದ್ದೆ. ನನ್ನ ಚಿನ್ನುವನ್ನು ಸರಿಯಾಗಿ ಮಾತನಾಡಿಸಿರಲಿಲ್ಲ. ಒಂದೆರಡು ದಿನ ಚಿನ್ನುವನ್ನು ನೋಡಲು ಆಗಿರಲಿಲ್ಲ. ಪಾಪ, ಆಗ ಎಷ್ಟು ನೊಂದಿದ್ದಳೋ. ಮನೆಗೆ ಬಂದಾಗ ನನ್ನ ಏನೊಂದೂ ಕೇಳದೆ ಪ್ರೀತಿಯಿಂದಲೇ ಮಾತನಾಡಿಸಿದಳು. ಆಗ ನನಗೆ ಕಾಲ್ ಬಂತು. ನಾನು ಅವಸರವಾಗಿಯೇ ಮನೆಯಿಂದ ಹೊರಟೆ.
ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುವ ತನ್ಮಯಿಗೆ ಏನೋ ಪ್ರಾಬ್ಲಮ್ ಅಂತ ಅವಳನ್ನ ನೋಡೋಕೆ ನಾನು ಹೋಗಿದ್ದೆ. ಚಿನ್ನು ಕೂಡ ನನ್ನನ್ನು ಹಿಂಬಾಲಿಸಿಕೊಂಡು ಬಂದಿದ್ದಳು. ತನ್ಮಯಿ ಅಳುತ್ತಿರುವುದನ್ನು ಚಿನ್ನು ನೋಡಿ ಅಪಾರ್ಥ ಮಾಡಿಕೊಂಡು ಮನೆಗೆ ಬಂದಳು. ನಾನು ಸಂಜೆ ತಡವಾಗಿ ಬಂದೆ. ಮನೆಗೆ ಬಂದಾಗ ಮನೆಯ ಲೈಟ್ ಯಾವುದೂ ಹಾಕಿರಲಿಲ್ಲ. ಚಿನ್ನು ಕತ್ತಲಲ್ಲಿ ಒಬ್ಬಳೇ ಕೂತು ಅಳುತ್ತಿದ್ದಳು. ನಾನು ಯಾಕೆ ಚಿನ್ನು ಅಳುತ್ತಿದ್ದೀಯಾ ಅಂತ ಕೇಳಿದಾಗ, ಮೋಸ, ಎಲ್ಲ ಮೋಸ, ನೀವು ಮೋಸ ಮಾಡಿದ್ದೀರ ನಂಗೆ. ಹೇ ಪುಟ್ಟ, ನಾನ್ಯಾಕೋ ನಿನಗೆ ಮೋಸ ಮಾಡ್ತೀನಿ? ಏನಾಯ್ತು ಹೇಳಮ್ಮ. ಇನ್ನೂ ಏನಾಗ್ಬೇಕು, ಎಲ್ಲ ಆಯ್ತಲ್ಲ, ನನ್ನ ಬದುಕೆಲ್ಲ ಮುಗ್ದೋಯ್ತು ಅಂತ ನನ್ನನ್ನೇ ದುರುಗುಟ್ಟಿ ನೋಡುತ್ತಿದ್ದಳು. ಚಿನ್ನು, ಸ್ವಲ್ಪ ಬಿಡಿಸಿ ಹೇಳು, ನನಗೇನೂ ಅರ್ಥ ಆಗ್ತಾ ಇಲ್ಲ. ನೀನು ಈ ರೀತಿ ಒಗಟಾಗಿ ಮಾತನಾಡುತ್ತಿದ್ದರೆ ನನಗೆ ಹೇಗೆ ತಾನೇ ಅರ್ಥ ಆಗುತ್ತೆ, ನೀನೇ ಹೇಳು. ನಿಮಗೆ ಏನೂ ಅರ್ಥ ಆಗಬೇಕಿಲ್ಲ, ನಾನು ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದೇನೆ. ಇನ್ನೊಂದು ಮಾತು ನೀವು ಆಡ್ಬೇಡ್ರಿ. ಚಿನ್ನು ಪ್ಲೀಸ್, ಏನು ಅಂತ ಹೇಳು. ಅವಳು ನನ್ನನ್ನೇ ದುರುಗುಟ್ಟಿ ನೋಡುತ್ತಾ, ನಿಮ್ಮ ವಾಟ್ಸಪ್ನಲ್ಲಿ ಮೆಸೇಜ್ ಎಲ್ಲ ನಾನು ಓದಿಲ್ಲ ಅಂತ ತಿಳ್ಕೊಂಡಿದ್ದೀರಾ ನೀವು? ಅದ್ಯಾರೋ ತನ್ಮಯಿ ಅಂತ ಅವಳು ನೀನು ಇಬ್ಬರು ಪಾರ್ಕ್ನಲ್ಲಿ ತಬ್ಕೊಂಡು ನಿಂತಿರುವುದು ನಾನು ನೋಡಿಲ್ಲ ಅಲ್ವಾ? ನಿಮ್ಮ ಕೈ ಹಿಡ್ಕೊಂಡು ನೀವಿಲ್ಲದೆ ನನಗೆ ಬೇರೆ ಯಾರೂ ಇಲ್ಲ ಅಂತ ಹೇಳಿದ್ದನ್ನು ನಾನು ಕೇಳಿಸಿಕೊಂಡಿಲ್ಲ ಅಲ್ಲ? ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುಗೆ ಪ್ರಪಂಚನೇ ನೀವು ಅಂತ ಹೇಳುತ್ತಿದ್ದದ್ದು ನಾನು ಕೇಳಿಸ್ಕೊಂಡೇ ಇಲ್ಲ ಅಲ್ವಾ? ಚಿನ್ನುವಿನ ಒಂದೊಂದು ಮಾತು ಬಾಣದಂತೆ ನನ್ನೆದೆಗೆ ಬಂದು ಅಪ್ಪಳಿಸುತ್ತಿತ್ತು. ಛೇ, ಎಂಥವ್ರಿ ನೀವು, ನಿಮ್ಮ ನೋಡೋಕೆ ಅಸಹ್ಯ ಆಗುತ್ತೆ ನನಗೆ. ಒಂದು ಕ್ಷಣ ಕೂಡ ನಾನು ಇರಲ್ಲ, ಈಗಲೇ ಹೋಗ್ತಾ ಇದ್ದೀನಿ. ಚಿನ್ನು ಪ್ಲೀಸ್, ನನ್ನನ್ನು ಅಪಾರ್ಥ ಮಾಡಿಕೋಬೇಡ ಕಣೋ, ಅದೆಲ್ಲ ಸುಳ್ಳು, ನೀನು ನೋಡಿದ್ದೆಲ್ಲ ನಿಜ ಅಲ್ಲ. ಇನ್ಯಾವುದು ನಿಜ? ಈ ರಿಪೋರ್ಟ್ ನೋಡಿ, ಇದು ನಿಜ ಅಲ್ವಾ? ಮುಖದ ಮೇಲೆಸೆದಳು. ಅದು ತನ್ಮಯಿಳ ರಿಪೋರ್ಟ್ ಆಗಿತ್ತು. ಇದು ಸುಳ್ಳು, ಬರೀ ನಾಟಕ ನಿಂದು. ಇನ್ನೂ ಅದೆಷ್ಟು ಹೆಣ್ಣು ಮಕ್ಕಳು ನಿಮ್ಮ ಮುದ್ದು ಮುಖಕ್ಕೆ ಮರುಳಾಗಿ ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೋ ಏನೋ. ಮಾತಿಗೆ ಮಾತು ಬೆಳೆಯುತ್ತಾ ಕೋಪದಲ್ಲಿ ಚಿನ್ನು, ನಿಮ್ಮ ಅಪ್ಪ ಅಮ್ಮ ಅದೇನಂತ ಬುದ್ಧಿ ಕಲಿಸಿದರು ಅವರ ಜನ್ಮಕ್ಕೆ ಅಂದು ಬಿಟ್ಟಳು. ಚಿನ್ನು ಅಪ್ಪ ಅಮ್ಮನ ಬಗ್ಗೆ ಹಾಗೆ ಹೇಳಿದ್ದೇ ತಡ, ನನಗೆ ಸಿಟ್ಟು ತಡೆಯಲಾರದೆ ಅವಳ ಕಪಾಳಕ್ಕೆ ಹೊಡೆದೇ ಬಿಟ್ಟೆ. ಅವಳು ನಗುತ್ತಾ, ಹೊಡಿಬೇಕಾಗಿರೋದೇ ನೀವು ನನ್ನ, ಯಾಕೇಳಿ? ನಿಮ್ಮನ್ನ ನಂಬಿ ಇಲ್ಲಿಯವರೆಗೂ ಬಂದಿದ್ದನಲ್ಲ, ಅದಕ್ಕೆ ನೀವು ಹೊಡಿಬೇಕು, ಇನ್ನೂ ಆಗಬೇಕು, ಇನ್ನೂ ಆಗಬೇಕು ನನಗೆ ಅಂತ ಹೇಳಿ ಇನ್ನೂ ಹೆಚ್ಚು ಕೋಪ ಮಾಡಿಕೊಂಡು ಎಷ್ಟು ಸಾರಿ ಅಂತ ಕೇಳಿದರೂ ನಿಲ್ಲು ನಿಲ್ಲು ಅಂತ ಗೋಗರೆದರೂ ಕೇಳಿಸಿಕೊಳ್ಳದೆ ಮನೆಯಿಂದ ಹೊರಟೇ ಬಿಟ್ಟಳು. ಆಮೇಲೆ ಏನಾಯ್ತು ಸರ್? ನೀವು ಚಿನ್ನು ಅವರನ್ನು ಹುಡುಕುವುದಕ್ಕೆ ಹೋಗ್ಲಿಲ್ವಾ ಎಂದನು ಹರ್ಷ. ಹುಡುಕಿದೆ ಹರ್ಷ, ಆದರೆ ಚಿನ್ನು ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ನನಗೆ ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದನ್ನು ಮಾಡುವಷ್ಟರಲ್ಲಿ ತುಂಬ ದಿನ ಆಗಿತ್ತು. ಅವಳನ್ನು ಹುಡುಕೋಣ ಅಂದರೆ ಒಂದು ಕಡೆಯೂ ಅವಳ ಸುಳುವೇ ಇಲ್ಲ ಹರ್ಷ.
ಹರ್ಷ ಬೇಸರದಿಂದ, ಸರ್ ನಿಮಗೂ ತನ್ಮಯಿಗೂ ನಿಜವಾಗ್ಲೂ ಸಂಬಂಧ ಇತ್ತಾ? ಸಾಗರ್ ನಗುತ್ತಾ, ಇರೋ ಒಂದ್ ನಿಮಿಷ ಅಂತ ಅವನ ಮೊಬೈಲ್ ತೆಗೆದು ವಿಡಿಯೋ ಕಾಲ್ ಮಾಡಿದ. ವಿಡಿಯೋ ಕಾಲ್ ಮಾಡಿದ್ದು ತನ್ಮಯಿಗೆ. ಅವಳ ಜೊತೆ ಹಾಯ್ ಹೇಗಿದೀಯಂತ ಮಾತನಾಡುತ್ತಿದ್ದ ಸಾಗರ್. ತನ್ಮಯಿಗೆ, ಎಲ್ಲಿ ನಿಮ್ಮ ಹಸ್ಬೆಂಡ್, ಇಬ್ರು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ತಾನೇ ಅಂತ ಮಾತನಾಡಿಸುತ್ತಿದ್ದರು. ತನ್ಮಯಿ ಹಸ್ಬೆಂಡ್ ಕೂಡ ಚೆನ್ನಾಗಿದ್ದೀವಿ, ನೀವು ಅಂತ ಇಬ್ಬರು ಮಾತನಾಡುತ್ತಿದ್ದರು. ಹರ್ಷಾಗೆ ಆಶ್ಚರ್ಯ, ತನ್ಮಯಿಗೆ ಹಸ್ಬೆಂಡ್ ಅಂತ ಮನಸ್ಸಲ್ಲೇ ಯೋಚಿಸುತ್ತಿದ್ದ. ಸಾಗರ್ ಕಾಲ್ ಕಟ್ ಮಾಡಿ, ನೋಡಿ ಹರ್ಷ, ಇದು ಸತ್ಯ, ನನ್ನ ಚಿನ್ನು ನೋಡಿದ್ದು ಅಲ್ಲ. ತನ್ಮಯಿ ನಾನು ಇಬ್ರು ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ವಿ. ತನ್ಮಯಿ ನನಗೆ ತಂಗಿ ಥರ, ಅವಳ ಎಲ್ಲ ಕಷ್ಟನೂ ನನ್ನ ಹತ್ರ ಹೇಳಿಕೊಳ್ಳುತ್ತಿದ್ದಳು. ಹಾಗೆ ಪ್ರೀತಿ ಮಾಡುತ್ತಿದ್ದ ಹುಡುಗ ಕಾರ್ತಿಕ್ ಬಗ್ಗೆ ಕೂಡ ಹೇಳಿದ್ದಳು. ಅವನಿವಳಿಗೆ ಮೋಸ ಮಾಡಿ ಎಲ್ಲೋ ಹೋಗಿದ್ದ. ಅಷ್ಟರಲ್ಲಿ ತನ್ಮಯಿ ಕನ್ಸೀವ್ ಆಗಿದ್ದಳು. ಆ ವಿಚಾರವಾಗಿ ಅವತ್ತು ಇಬ್ರು ಪಾರ್ಕ್ನಲ್ಲಿ ಮಾತನಾಡಬೇಕಾದರೆ ತನ್ಮಯಿ ನನ್ನ ತಪ್ಪಿಕೊಂಡಳು. ಒಬ್ಬ ತಂಗಿ ಅಣ್ಣನನ್ನು ತಪ್ಪಿಕೊಂಡರೆ ಅದು ತಪ್ಪಾ? ತಪ್ಪಾ ಹರ್ಷ? ಒಬ್ಬ ತಂಗಿ ಅಣ್ಣನಿಗೆ ಮೆಸೇಜಲ್ಲಿ I love you ಅಂತ ಹೇಳಿದರೆ ಅದು ತಪ್ಪಾ? ದಿಕ್ಕೇ ತೋಚದೆ ನಿಂತಿರುವವಳಿಗೆ ನಾನು ದಾರಿ ತೋರಿಸುವಾಗ ನಿನ್ನ ಬಿಟ್ಟರೆ ಈ ಪ್ರಪಂಚದಲ್ಲಿ ಇನ್ಯಾರೂ ಇಲ್ಲ ನನಗೆ ಅಂತ ಹೇಳೋದು ತಪ್ಪಲ್ವಾ? ತನ್ಮಯಿ ಮತ್ತೆ ಅವಳ ಹಸ್ಬೆಂಡ್ ಕಾರ್ತಿಕ್ನ ಇಬ್ಬರನ್ನೂ ಒಂದು ಮಾಡೋಕೆ ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ನನ್ನ ಲೈಫ್ ಕೂಡ ಹಾಳಾಗುತ್ತಿದೆ ಅಂತ ಯೋಚಿಸ್ಲಿಲ್ಲ. ಸಾಗರ್ನ ಕಣ್ಣಲ್ಲಿ ನೀರು ಇತ್ತು. ಹರ್ಷನ ಕಣ್ಣಿಗೆ ಸಾಗರ್ ಮಾದರಿ ವ್ಯಕ್ತಿಯಾಗಿ ಕಾಣುತ್ತಿದ್ದ. ಒಂದೇ ಒಂದು ಸಲ ನನ್ನ ಚಿನ್ನು ತಾಳ್ಮೆಯಿಂದ ಇದೆಲ್ಲ ಏನು ಅಂತ ಕೇಳಿದ್ದರೆ ಇಷ್ಟೆಲ್ಲ ಆಗುತ್ತಲೇ ಇರಲಿಲ್ಲ. ಅವಳ ಮೇಲೆ ಕೈ ಮಾಡುವ ಪರಿಸ್ಥಿತಿ ಬರುತ್ತಲೇ ಇರಲಿಲ್ಲ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅನ್ನೋ ತತ್ವನ ಅವಳು ಅರ್ಥಾನೇ ಮಾಡಿಕೊಂಡಿಲ್ಲ ಎಂದನು. ಆಗ ನರ್ಮದಾ, ಅವರ ಒಂದೊಂದು ಮಾತು ನನ್ನ ಮನಸ್ಸು ಚುಚ್ಚುತ್ತಿದೆ. ಅವರನ್ನು ನಾನು ಎಷ್ಟು ಕೆಟ್ಟದಾಗಿ ನಡೆಸಿಕೊಂಡೆ. ಅವರು ಮಾಡಿದ ಒಳ್ಳೆ ಕೆಲಸಕ್ಕೆ ನಾನು ಬೆಂಗಾವಲಾಗಿ ನಿಲ್ಲದೆ ಅವರನ್ನೇ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿದೆ. ಎಲ್ಲದಕ್ಕೂ ಕ್ಷಮೆ ಕೇಳಲೇಬೇಕು ಅಂತ ಅವರ ಮುಂದೆ ನಿಂತೆ. ದಯವಿಟ್ಟು ಕ್ಷಮಿಸಿ ಈ ಪಾಪಿನ ಎಂದು ಅವರ ಕಾಲಿಗೆ ಎರಗಿದೆ. ತಲೆ ಸುತ್ತಿ ಹಾಗೆ ಕೆಳಗೆ ಬಿದ್ದೆ. ಸಾಗರ್ ನನ್ನ ಚಿನ್ನು ಚಿನ್ನು ಅಂತ ನೀರು ಹಾಕಿ ಎಬ್ಬಿಸಿದರು. ಅಲ್ಲಿ ಇದ್ದವರಿಗೆಲ್ಲ ಆಶ್ಚರ್ಯವಾಗಿ, ಇವರೇನ ನಿಮ್ಮ ಚಿನ್ನು ಅಂತ ಕೇಳತೊಡಗಿದರು. ಹ್ಞೂ ಅಂತ ಉತ್ತರಿಸಿದರು. ನರ್ಮದಾಗೆ ಎಚ್ಚರವಾದ ಮೇಲೆ ಸಾಗರ್ ಕಡೆ ನೋಡಿ, ಸಾರಿ ರೀ, ನನ್ನಿಂದ ತಪ್ಪಾಗಿದೆ, ನನ್ನ ದಡ್ಡತನದಿಂದ ಇಷ್ಟೆಲ್ಲ ಆಯ್ತು. ಇರ್ಲಿ ಬಿಡು ಚಿನ್ನು, ನಾನ್ ನಿನ್ನ ಹತ್ತಿರ ತನ್ಮಯಿ ವಿಷಯ ಎಲ್ಲ ಹೇಳಬೇಕಿತ್ತು, ನಂದು ತಪ್ಪು ಎಂದು ನರ್ಮದಾನ ತಪ್ಪುತ್ತಾ ಅವಳ ಹಣೆಗೆ ಮುತ್ತಿಡುತ್ತಾ ಹಾಗೆ ನಿಂತ. ಅಲ್ಲಿ ಇದ್ದವರೆಲ್ಲ ಚಪ್ಪಾಳೆಯನ್ನು ತಟ್ಟಿದಾಗ ಇವರಿಬ್ಬರಿಗೂ ಟ್ರೈನಲ್ಲಿ ಇದ್ದೀವಿ ಅಂತ ಗೊತ್ತಾಗಿದ್ದು.
ಹರ್ಷ, ಎಂಥ ಗಂಡ ಹೆಂಡತಿನಪ್ಪ, ಒಂದೇ ಟ್ರೈನಲ್ಲಿ ಇದ್ರೂ ನಮ್ ಯಾರಿಗೂ ಗೊತ್ತೇ ಆಗಿಲ್ಲ ಎಂದಾಗ ಕರಣ್ ಮಾತ್ರ, ಅಯ್ಯೋ ನನಗೆ ಮುಂಚೆನೇ ಗೊತ್ತು, ಆದರೆ ನಾನ್ಯಾಕೆ ಹೇಳಿ, ಯಾರಿಗೂ ಹೇಳೋದು ಬೇಡ ಅಂತ ಸುಮ್ಮನಾದೆ. ಸಾಗರ್ ಅವನ ಕಡೆ ಒಂದು ಲುಕ್ ಕೊಟ್ಟ. ಕರಣ್ ಹಾಗೆ ಸುಮ್ಮನಾದ. ಎಲ್ಲರೂ ಸಹ ನಗುನಗುತ್ತಾ ಮಾತನಾಡುತ್ತಿದ್ದರು. ಸಾಗರ್ ನನ್ನ ಪಕ್ಕದಲ್ಲಿ ಬಂದು ಕೂತರು. ಅವರ ಎದೆಯ ಮೇಲೆ ಮಲಗಿದೆ. ಅವರ ಬಿಸಿ ಉಸಿರು ನನ್ನ ತಲೆಯನ್ನು ತಾಕುತ್ತಿತ್ತು. ಅವರ ಮುಖ ನೋಡುತ್ತಾ, ರೀ, ನಾನು ನಿಮಗೆ ಒಂದು ವಿಚಾರ ಹೇಳಬೇಕಿತ್ತು. ಹಾ ಹೇಳು ಚಿನ್ನು. ಅದು ಅದು ಹೇಳು ಬಂಗಾರ. ರೀ, ನಾನು ನಾನು ನನಗೆ ಗೊತ್ತು ಚಿನ್ನು, ನೀನು ಏನು ಹೇಳೋಕ್ಕೆ ಹೊರಟಿದ್ಯಾ ಅಂತ. ಏನು ಹೇಳಿ ನೋಡೋಣ. ನೀನು ಪ್ರೆಗ್ನೆಂಟ್ ಅನ್ನೋ ವಿಚಾರ. ಹ್ಞೂ ರೀ, ನಿಮ್ಗೆ ಗೊತ್ತು ಇದು? ಆಶ್ಚರ್ಯದಿಂದ ಕೇಳಿದಳು. ಅವರು ನಗುತ್ತಾ, ನಿನ್ನೆನೇ ಡಾಕ್ಟರ್ ಮೇಘನಾ ಅವರು ನನಗೆ ಕಾಲ್ ಮಾಡಿ ಹೇಳಿದರು. ರೀ, ನನಗೆ ಇನ್ನೊಂದು ಡೌಟ್ ಇದೆ. ಚಿನ್ನು, ಮತ್ತೆ ಡೌಟ್? ಏನಪ್ಪ ಅದು? ನಾನು ಈ ದಿನಾನೇ ಟ್ರೈನಲ್ಲಿ ಅದು ಬಳ್ಳಾರಿಗೆ ಹೋಗ್ತಾ ಇದ್ದೀನಿ, ಇಂಥ ಟೈಮ್ ಅಂತ ಹೇಗೆ ಗೊತ್ತಾಯ್ತು ನಿಮಗೆ? ಸಾಗರ್ ನಗುತ್ತಾ, ಅಯ್ಯೋ ನನ್ನ ಪೆದ್ದು ಬಂಗಾರ, ನೀನು ಟ್ರೈನ್ ಟಿಕೆಟ್ ಬುಕ್ ಮಾಡಿದಾಗ ನನಗೆ ಮೆಸೇಜ್ ಬಂತು. ನಿಮ್ಗ್ಯಾಕೆ? ಮುದ್ದು, ನನ್ನ ಅಕೌಂಟ್ ನಂಬರ್ ತಾನೇ ಕೊಟ್ಟಿರೋದು. ನನ್ನ ಬುದ್ಧಿಗೆ ಇಷ್ಟು ಎಂದು ನಾನು ತಲೆಗೆ ಹೊಡೆದುಕೊಂಡೆ. ಆಗ ಸಾಗರ್, ನನಗೆ ಮಾತ್ರ ಅದರಿಂದ ಹೆಲ್ಪ್ ಆಯಿತು ಚಿನ್ನು. ನಿನಗೆ ಇನ್ನೊಂದು ಸರ್ಪ್ರೈಸ್ ವಿಷಯ ಹೇಳ. ಸರ್ಪ್ರೈಸಾ? ಹಾ ಹೇಳ್ರಿ, ಕಣ್ಣು ಅರಳಿಸುತ್ತಾ ಕೇಳಿದೆ. ನಿನ್ನ ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಯ ಮುದ್ದು ಸೊಸೆ ರಾಣಿ ನೀನೇ ಅಂತ ಒಪ್ಪಿಕೊಂಡರು. ರೀ, ನಿಜವಾಗ್ಲೂ? ಹ್ಞೂ ಬಂಗಾರ, ನನಗೆ ಇದು ನಂಬೋಕೆ ಆಗ್ತಿಲ್ಲ. ನನಗಿದು ನಿಜವಾಗ್ಲೂ ಖುಷಿ ವಿಷಯ ರೀ. ಅವರನ್ನು ಇನ್ನೂ ಗಟ್ಟಿಯಾಗಿ ತಬ್ಬುತ್ತಾ I love you ರೀ ಎಂದೆ. ಅವರು ಮೀಟು ಡಾರ್ಲಿಂಗ್ ಅಂತ ಅವರ ಅಪ್ಪುಗೆಯನ್ನು ಇನ್ನೂ ಬಿಗಿಗೊಳಿಸಿದರು. ನಮ್ಮ ಇಬ್ಬರ ಪ್ರೀತಿ ರೈಲಿನಲ್ಲಿ ಕೊನೆ ಪತನದ ಹಾದಿ ಹಿಡಿಯುತ್ತದೆ ಅಂತ ಭಾವಿಸಿದ್ದೆ. ಆದರೆ ನಮ್ಮಿಬ್ಬರ ಪ್ರೀತಿ ಮತ್ತೆ ರೈಲಿನಲ್ಲಿ ಮರು ಆರಂಭವಾಗುತ್ತದೆ ಎಂದು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ನಿಜಕ್ಕೂ ಇದು ಆನಂದದ ಪ್ರಯಾಣ. ಹೀಗೆ ಖುಷಿಯಾಗಿ ನಾವಿಬ್ಬರು, ಅಲ್ಲ ಅಲ್ಲ, ನಾವು ಮೂರೂ ಜನ ನಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿದೆವು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.